Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತು ನಮ್ಮ ಮನೆಯ ಯುಗಾದಿ ಸಂಭ್ರಮ ಯಾವ ಥರ ನಡೀತಾ ಇದೆ ಅಂತ ನೋಡಿ. ನಮ್ಮ ಬಾಗ್ಲಲ್ಲಿ ಕೂತಿರೋದು ಬಂದು ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು ಬಂದು ರಂಗೋಲಿ ಹಾಕ್ತಾ ಇದ್ದಾಳೆ. ತೋರಣಗಳೆಲ್ಲ ತೊಳೆದು ಎಲ್ಲ ವಾಶ್ ಮಾಡಿ ಎಲ್ಲ ಗೇಟ್ ಮೇಲೆ ಹಾಕಿದ್ದೀನಿ. ಈಗ ಬಣ್ಣಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಒಂದು ಪರ್ಪಲ್ ಕಲರು, ಒಂದು ಪಿಂಕ್ ಕಲರು, ಇನ್ನೊಂದು blue colour, light blue colour. ನಮ್ಮ ಅಕ್ಕನ ಮಗಳು ಬಂದು ನೋಡಿ ಪ್ಯಾರೆಟ್ ಬಂದು ಬಿಡಿಸ್ತಾ ಇದ್ದಾರೆ. ಪ್ಯಾರೆಟಲ್ಲಿ ಬಂದು ಫ್ಲವರ್ ಥರ ಮಿಕ್ಸ್ ಆಗಿರೋ ರೀತಿಯಲ್ಲಿ ಬಿಡಿಸ್ತಾ ಇದ್ದಾಳೆ. ರಂಗೋಲಿ ಎಲ್ಲ ಚೆನ್ನಾಗಿ ಹಾಕ್ತಾಳೆ ನಮ್ಮ ಅಕ್ಕನ ಮಗಳು. ಇವತ್ತು ನಮ್ಮ ಮನೆಯಲ್ಲಿ ಮೀಡಿಯಮ್ ಆಗಿ ಸಿಂಪಲಾಗಿ ಮಾಡ್ತೀವಿ ಫ್ರೆಂಡ್ಸ್. ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ವಿಡಿಯೋದಲ್ಲಿ ಹಾಕಿದ್ದೀನಿ. ನಿಮ್ಮ ಮನೆ ಕಡೆ ನೀವು ಯಾವ ಥರ ಹಬ್ಬವನ್ನು ಆಚರಿಸಿದ್ದೀರಾ ಅಂದ್ಬಿಟ್ಟು ನನಗೆ ವಿಡಿಯೋದಲ್ಲಿ ಹಾಕಿ. ಹಬ್ಬ ಅಂದ್ರೇ ಒಂದು ಪಾಸಿಟಿವ್ ಜಾಸ್ತಿ. ಹಬ್ಬದ ಆಚರಣೆ ಮಾಡೋದಂದರೆ ಅದು ಒಂಥರ ಖುಷಿ ಸಂಭ್ರಮದ ಜೊತೆಗೆ ಪಾಸಿಟಿವ್ ಎನರ್ಜಿ ಬಂದು ಮನೆಗೆ ತಂದುಕೊಡುತ್ತೆ. ಅದಕ್ಕಾಗಿ ಹಿರಿಯರು ಹಬ್ಬಗಳ ಆಚರಣೆಯನ್ನು ವಿಶೇಷವಾಗಿ ಮಾಡಿದ್ದಾರೆ. ಇದು ಬಂದು ಯುಗಾದಿ ಅನ್ನೋದು ಬಂದು ನಮಗೆ ಮೊದಲನೇ ವರ್ಷದ ಹಬ್ಬ ಅಂತ ಕೂಡ ಹೇಳ್ಬೋದು. ಎಲ್ಲ ಚಿಗುರುಗಳು, ಎಲ್ಲ ಮಾವಿನ ಎಲೆ ಇರ್ಬೋದು, ಪ್ರತಿಯೊಂದು ಎಲ್ಲ ಬೆಳೆಗಳು ಬೆಳೆಯುವಂತಹ ಸಮಯದ ತಿಂಗಳುಗಳಾಗಿದೆ. ಅದನ್ನೆಲ್ಲ ನೆನೆಸಿ ನಾವು ಹಬ್ಬವನ್ನು ಆಚರಿಸ್ತೀವಿ. ಈಗ ನೋಡಿ, ನಮ್ಮ ಮನೇಲಿ ಫುಲ್ ಫೈನಲ್ ಮುಗೀತು ಎಲ್ಲನೂ. ಬಾಗಿಲ್ಗೆಲ್ಲ ರಂಗೋಲಿ ಎಲ್ಲ ಹಾಕಿ ಎಲ್ಲ ಆಯಿತು. ನಾನು ಬಂದು ದೇವ್ರಿಗೆ ತೋರಣ, ಇದು ಸಾರಿ, ಬಾಗಿಲ್ಗೆಲ್ಲ ತೋರಣ ಎಲ್ಲ ಕಟ್ಟಿ ಎಲ್ಲ ಮುಗ್ದಾಯಿತು. ಈಗ ಬಂದು ನಮ್ಮ ಮನೇಲಿ ನಾವು ಯಾವ ಥರ ಸಿಂಪಲಾಗಿ ಆಚರಿಸಿದ್ದೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಪೂಜೆ ಎಲ್ಲ ಮಾಡಿಬಿಟ್ಟೆ. ಬೇವು ಬೆಲ್ಲ ಬಂದು ಸ್ವಲ್ಪ ಇಟ್ಟು, ಜಾಸ್ತಿ ಇಟ್ಟರೆ ನಮ್ಮ ಮಕ್ಕಳು ತಿನ್ನೋದಿಲ್ಲ. ಸುಮ್ಮನೆ ಲೈಟಾಗಿ ಶಾಸ್ತ್ರಕ್ಕೋಸ್ಕರ ಲೈಟಾಗಿಟ್ಟು ಎಲ್ಲ ಮಾಡಿದ್ದೀನಿ. ಅಡುಗೆಗಳ ತಯಾರಿ ಎಲ್ಲ ಮಾಡ್ತಾಯಿದ್ದೀನಿ. ನಾನು ಏನೇನು ಅಡುಗೆ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಹಾಗೆ ನಾನು ನೋಡಿ ಫ್ರೆಂಡ್ಸ್, ನಾನು ಏನೇನು ಮಾಡಿದ್ದೀನಿ ಅಂದರೆ ಆಲೂಗಡ್ಡೆ ಪಲ್ಯ, ನೆಕ್ಸ್ಟ್ ಬಂದು ನುಗ್ಗೆಕಾಯಿ, ಬದನೆಕಾಯಿ, ವಿಶೇಷವಾಗಿ ಮಾವಿನಕಾಯಿ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೀನಿ. ನೋಡಿ, ನೀವು ನೋಡ್ಬೋದು ನಮ್ಮ ಮನೆಯ ಸಿಂಪಲ್ ಹಬ್ಬದ ಆಚರಣೆ. ನೋಡಿ, ಬದನೆಕಾಯಿ, ಮಾವಿನಕಾಯಿ, ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡಿದ್ದೀನಿ. ನೆಕ್ಸ್ಟ್ ಬಂದು ವಡೆ ಮಾಡಿದ್ದೀನಿ, ಮತ್ತು ಒಬ್ಬಟ್ಟು ಮಾಡಿದ್ದೀನಿ. ಇನ್ನೂ ಮತ್ತು ಹೂರಣ ಎಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟಿದ್ದೀನಿ, ಯಾಕಂದರೆ ಒಂದೇ ಸರಿ ಸುಡೋಕ್ಕಾಗೋದಿಲ್ಲ. ನೆಕ್ಸ್ಟ್ ಬಂದು ರಸ ಮಾಡಿದ್ದೀನಿ, ಅನ್ನ ಆಯಿತು. ಆಲ್ಮೋಸ್ಟ್ ನಮ್ಮ ಮನೇಲಿ ಇಷ್ಟು ಅಡುಗೆಗಳೆಲ್ಲ ಮಾಡಿ ಮುಗಿಸ್ದೆ. ಮುಗಿಸಾದ್ಮೇಲೆ ದೇವರಿಗೆ ಇಟ್ಬಿಟ್ಟು ಮಕ್ಕಳಿಗೆಲ್ಲ ಹಾಕ್ತೀನಿ. ಒಬ್ಬಟ್ಟು ಬಂದು ಈವ್ನಿಂಗ್ ಸ್ವಲ್ಪ ಸುಟ್ಟು ಬೇಕಾದರೆ ಅಕ್ಕಪಕ್ಕ ಮನೆಗೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಜಾಸ್ತಿನೇ ಪೂರ್ಣ ಎಲ್ಲ ಕಲಸಿಟ್ಟಿದ್ದೀನಿ. ಹೀಗೆ ನಮ್ಮ ಮನೆಯ ಹಬ್ಬದ ಆಚರಣೆ ಮುಗೀತು. ಎಲ್ಲರೂ ನಿಮ್ಮ ಮನೆ ಕಡೆ ನೀವು ಯಾವ್ಯಾವ ಥರ ಮಾಡಿದ್ದೀರಾ ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.